ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅನ್ನ ಸ್ವಲ್ಪ ಉಳಿದಿತ್ತು, ಹಾಗಾಗಿ ಅಕ್ಕಿ ರೊಟ್ಟಿ ಮಾಡೋಣ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ಅನ್ನ ರುಬ್ಬೋಣ ನೈಸಾಗಿ ಬನ್ನಿ. ರುಬ್ಬಿರೋದನ್ನ ಹಿಂಗೆ ಒಂದು ಪಾತ್ರೆ ಹಾಕ್ಕೊಂಡಿದ್ದೀನಿ. ಮಸಾಲ ರೊಟ್ಟಿನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಮೂ ಈರುಳ್ಳಿ ಮೂರು ಕಟ್ ಮಾಡಿದ್ದೀನಿ. ಸ್ವಲ್ಪ ಕರಿಬೇವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಎರಡೇ ಇತ್ತು, ಅಷ್ಟನ್ನೇ ತುರ್ಕೊಂಡಿದ್ದೀನಿ, ಇರಲಿಲ್ಲ. ಜಾಸ್ತಿ ಹಾಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಎರಡು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಈಗ ಇದನ್ನೆಲ್ಲ ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಎಲ್ಲ ಪಾತ್ರೆ ಒಳಗೆ ಹಾಕಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕೊಂಡು ಮಿಕ್ಸ್ ಮಾಡೋಣ. ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಒಂದು ಕೊಳ ಥರ ಕಲಿಸ್ಕೊಳ್ಳೋಣ. ಈ ರೀತಿ ಕಲಸಿದ್ದೀನಿ ನೋಡಿ. ನೀರು ಹಾಕಿ ಇದಕ್ಕೆ ನಾವು ತಣ್ಣೀರು ಹಾಕಿದ್ರೆ ಸಾಕು, ಬಿಸಿನೀರೇನು ಬೇಡ. ರಾ ರಾಗಿ ರೊಟ್ಟಿಗೆ ಮಾತ್ರ ಬಿಸಿನೀರು ಹಾಕಿದ್ರೆ ಸಾಕು. ಉಂಡೆ ಮಾಡಿಕೊಂಡು ಒಂದು ತಟ್ಟೆಲಿ ಎತ್ತಿಟ್ಕೋತೀನಿ. ನೀವು ಒಂದಾಗಿ ತೋರಿಸ್ತೀನಿ. ಪೇಪರ್ ತಗೊ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ನೀಟಾಗಿ ತಟ್ಕೊಳ್ಳಿ. ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಹೆಂಚು ಮೇಲೆ ಹಾಕೋಣ. ಹೆಂಚು ಕಾಯಕ್ಕೆ ಇಟ್ಟಿದ್ದೆ, ಕಾದಿದೆ. ಇವಾಗ ಹಾಕೋಣ. ಈ ಥರ ಪೇಪರ್ ತಗೊಂಡ್ರೆ ಈಸಿಯಾಗಿ ಡೈರೆಕ್ಟಾಗಿ ಹಾಕ್ಬೋದು, ಏನು ಇದೇನಿದಾಗಲ್ಲ. ತುಂಬಾ ಯೂಸ್ಫುಲ್ ಆಗಿದೆ. ನೋಡಿ ಎಷ್ಟು ನೀಟಾಗಿ ಬಂತು, ಒಂಚೂರು ಹರಿದಂಗೆ ಬಂತು. ಇದು ಸ್ವಲ್ಪ ಬೇಯಿಸೋಣ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಈ ಕಡೆ ಟರ್ನ್ ಮಾಡೋಣ. ಓಕೆ, ನೋಡಿ ಈ ಕಡೆ ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ ಚೆನ್ನಾಗಿ ಬಂದಿದೆ. ಅಕ್ಕಿ ರೊಟ್ಟಿನ ಕಲಸುವಾಗಲೇ ಹದವಾಗಿ ಕಲಸಿದ್ರೆ ನೀಟಾಗಿ ಬರುತ್ತೆ. ಕಾಣಿಸ್ತಿದೆ ಅಲ್ಲ, ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ನೋಡಿ. ಇವಾಗ ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. ನೋಡಿ, ತೋರಿಸ್ತೀನಿ. ನೋಡಿ ಎಷ್ಟು ನೀಟಾಗಿ, ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ, ಬಿಸಿ ಇದೆ, ಸ್ವಲ್ಪ ಇದು ಮಾಡ್ಕಾಯ್ತಿಲ್ಲ. ನೋಡ್ತಾ ಇದ್ದೀರಲ್ಲ, ಇಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಮಾಡ್ಕೊಳ್ಳಿ, ಇರೋದ್ರಲ್ಲಿ ಮಾಡಿದ್ದೀನಿ. ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.